ನಮಸ್ಕಾರ ಸ್ನೇಹಿತರೆ, ಇವತ್ತು ವಿಡಿಯೋದಲ್ಲಿ ನಾನು ಕರ್ನಾಟಕದ ಸರ್ಕಾರಿ ಎರಡು ಸಾವಿರದ ಇಪ್ಪತ್ತೈದರ ಬಗ್ಗೆ ಮಾತನಾಡುತ್ತಿದ್ದೇನೆ. ಇದರಲ್ಲಿ ವಿಶೇಷವಾಗಿ ನಿಮಗೆ assistant professor, guest faculty, police ಹುದ್ದೆಗಳು ಹಾಗೂ ಆಶಾ ಕಾರ್ಯಕರ್ತರ ಬಗ್ಗೆ ವಿಶೇಷವಾಗಿ ಮಾತನಾಡುತ್ತಿದ್ದೇನೆ. Eligibility, Selection Process ಹಾಗೂ ಇದರ ಸ್ಯಾಲ್ರಿ, ಈಗ ಈ ಹುದ್ದೆಗಳ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ನಾನು ಈಗ ನಿಮ್ಮ ಮುಂದೆ ಹೇಳುತ್ತೇನೆ. ಯಾರಿಗೆಲ್ಲ ಈ ಟಾಪಿಕ್ನ ಇಂಟ್ರೆಸ್ಟ್ ಇದೆಯೋ ಹಾಗೂ ವಿದ್ಯಾರ್ಥಿಗಳು, ಉದ್ಯೋಗಾರ್ಥಿಗಳು ನಮ್ಮ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಈಗ ನಾನು ಪ್ರತಿಯೊ ಒಂದೊಂದು ಹುದ್ದೆಯನ್ನು ನಿಮ್ಮ ಈಗ ಕಾಣುತ್ತಿರುವ ಸ್ಕ್ರೀನ್ ಮೇಲೆ ಹಾಕಿ ಅದು ಎಷ್ಟು ವೇಕೆನ್ಸಿ, ಹೇಗೆ ಡೀಟೇಲ್ಸ್ ಅನ್ನೋದನ್ನ ಸ್ಕ್ರೀನ್ ಮೇಲೆ ತೋರಿಸ್ತೀನಿ, ನೀವೆಲ್ಲ ನೋಡಿ. ಈಗ ನೀವು ಮೊದಲನೇದಾಗಿ ನೋಡ್ತಿರುವ website K S P recruitment ಅಂತ. ಇದು ಐವತ್ನಾಲ್ಕು ಪೋಸ್ಟ್ ಬಿಟ್ಟಿದ್ದಾರೆ ಹಾಗೂ ಇದು ಉಡುಪಿ ಜಿಲ್ಲೆಯಲ್ಲಿ ನಿಮಗೆ ಜಾಬ್ ಅಂತ ಇರೋದು. ಇದು ಆನ್ಲೈನ್ ಮೂಲಕ ನಿಮಗೆ ಅಪ್ಲೈ ಮಾಡೋ ಹಾಗಿಲ್ಲ, ಆಫ್ಲೈನ್ ಮೂಲಕ ಅಪ್ಲೈ ಮಾಡಬೇಕು. ಹಾಗೆ ಇದು ನಮ್ಮ ಕರ್ನಾಟಕದ ಅಧಿಕೃತ ವೆಬ್ಸೈಟ್ನಲ್ಲಿ ನಿಮಗೆ ಲಭ್ಯವಿದೆ. ಇದು ದೋಣಿಗೆ ಹಂಗ ಉಡುಪಿ ಕರಾವಳಿ ತೀರದಿಂದ ಮೋಟಾರ್ ಲಾಂಚ್ ಇಂಜಿನಿಯರ್ ಒಂದು ಪೋಸ್ಟು ಮೂವತ್ತಾರು ಸಾವಿರ, ದೋಣಿ ಕ್ಯಾಪ್ಟನ್ ಹನ್ನೆರಡು ಪೋಸ್ಟ್ ಮೂವತ್ತ್ನಾಲ್ಕು ಸಾವಿರ ಹಾಗೂ ಸಹಾಯಕ ದೋಣಿ ಕ್ಯಾಪ್ಟನ್ಗೂ ಇಪ್ಪತ್ತೇಳು ಸಾವಿರ, ಮೋಟಾರ್ ಲಾಂಚ್ ಮೆಕ್ಯಾನಿಕ್ಕಿಗೆ ಇಪ್ಪತ್ತೇಳು ಸಾವಿರ, ಇಂಜಿನ್ ಚಾಲಕ ಇಪ್ಪತ್ತೈದು ಸಾವಿರ, ಖಲಾಸಿ ಅಂತ ಒಂದಿದೆ, ಅದು ಹನ್ನೊಂದು ಪೋಸ್ಟ್ ಇಪ್ಪತ್ತ್ಮೂರು ಸಾವಿರ ನಿಮಗೆ ಸಂಬಳವನ್ನು ಕೊಡ್ತಾರೆ. ನೀವು ಅಲ್ಲೇ ಹೋಗಿ ಇರಬೇಕಾಗತ್ತೆ. ಹಾಗೂ ನೀವು ಅಪ್ಲೈ ಮಾಡಿದ್ರೆ ನಿಮಗೆ ಒಂದು ರಿಟನ್ ಟೆಸ್ಟ್ ಕೂಡ ಇರುತ್ತೆ. ಹಾಗೂ ಆ ರಿಟನ್ ಟೆಸ್ಟ್ ಪಾಸ್ ಆದಮೇಲೆ ನಿಮಗೆ ಇಂಟರ್ವ್ಯೂ ಮಾಡ್ತಾರೆ. ಅದ್ರ ಮೂಲಕ ನೀವು ಮಾಡಿರೋ ಕೋರ್ಸ್ ಇದ್ದರೆ ನೀವು ಈಸಿಯಾಗಿ ಜಾಯ್ನ್ ಆಗ್ಬೋದು. ಇಲ್ಲೇ ಕೊಟ್ಟಿರೋ ಹಾಗೆ ಇದು ಅದ್ರ ಡೀಟೇಲ್ಸನ್ನು ನಾನು ನಿಮ್ಮ ಮುಂದೆ ಈಗ ಶೋ ಮಾಡ್ತಿದ್ದೇನೆ. ಇವರು ಕೊಟ್ಟಿರೋ ಪ್ರಕಾರ ನೀವೆಲ್ಲದನ್ನು ಓದ್ಕೋಬೇಕಾಗತ್ತೆ. ಅದರ ಪ್ರಮುಖ ದಿನಾಂಕ ನೋಡೋದಾದರೆ ಇಪ್ಪತ್ತೊಂಬತ್ತು ಆಗಸ್ಟಿಂದ ಈ ತಿಂಗಳು ಮೂವತ್ತು ಸೆಪ್ಟೆಂಬರ್ವರೆಗೂ ನಿಮಗೆ ಬಿಟ್ಟಿದ್ದಾರೆ. ಈಗ ನಾನು ಅಧಿಕೃತ ಪಿ ಡಿ ಎಫ್ನ ತೋರಿಸ್ತಾ ಇದ್ದೀನಿ. ಅದು ನಮ್ಮ ಪೊಲೀಸವ್ರು ಬಿಟ್ಟಿರುವಂಥದ್ದು, ನೀವೇ ನೋಡ್ಬೋದು. ಅವರೇ ಬಿಟ್ಟಿರೋದು, ಯಾವ್ಯಾವ ಪೋಸ್ಟ್ ಎಷ್ಟೆಷ್ಟಿದೆ, ಎಷ್ಟೆಷ್ಟು ಸ್ಯಾಲ್ರಿ ಅಂತ ನಿಮಗೆ ಅಲ್ಲಿ ತೋರಿಸೋದಲ್ಲ, ಅದೇ ಇವರು ಪಿ ಡಿ ಎಫ್ ಮಾಡಿಬಿಟ್ಟಿದ್ದಾರೆ. ಹಾಗೂ ಇಲ್ಲಿದೆ ನೋಡಿ, ನಿಮಗೆ ಒಂದೊಂದಕ್ಕೂ ಬೋಟ್ ಕ್ಯಾಪ್ಟನ್ ಅಂದರೆ ಅದಕ್ಕೆ ಏನು ಕೋರ್ಸ್ ಮಾಡಿರಬೇಕು, ಏನೇನು ಎಷ್ಟೆಷ್ಟು ಯಾವ್ದ್ಯಾವ್ದ್ರಲ್ಲಿ ನಿಮ್ಗೆ ಎಕ್ಸ್ಪೀರಿಯೆನ್ಸ್ ಇರಬೇಕಂತ ಸಬ್ ಸಪ್ರೇಟಾಗೇ ಕೊಟ್ಟಿದ್ದಾರೆ. ನೀವು ಅದನ್ನು ಕೂಡ ನೋಡ್ಬೋದು. ಇಲ್ಲಿರೋ ಹಾಗೆ ನೋಡಿ, ನೀವು first class master certificate issued by ಅಂತ ಇದೆ. ಅಂದರೆ ಅವನ್ನೆಲ್ಲ ನೀವು ಕಂಪ್ಲೀಟ್ ಮಾಡ್ಕೊಂಡಿದ್ರೆ ಮಾತ್ರ ನೀವು ಈ ಪೋಸ್ಟಿಗೆ ಅಪ್ಲೈ ಮಾಡೋಕ್ಕೆ ಸಾಧ್ಯ. ಬರೀ ಟೆಂತ್ ಆಗಿದ್ರೆ ನೀವು ಅಪ್ಲೈ ಮಾಡೋಕ್ಕಾಗಲ್ಲ. ಅದೇ ರೀತಿ ನಾವು ಈಗ ನೆಕ್ಸ್ಟ್ ಜಾಬ್ನ ನೋಡೋಕ್ಕಿಂತ ಮುಂಚೆ ನೋಡಿ, ಕೆ ಎಸ್ ಪಿ ರಿಕ್ರೂಟ್ಮೆಂಟು ಇಷ್ಟಾಗಿತ್ತು. ಈಗ next W C D Dakshina Kannada recruitment ಅಂತ, ಇದು ನಮ್ಮ ಆಶಾ ಕಾರ್ಯಕರ್ತೆಯರ ಒಂದು ಜಾಬ್ ಆಗಿದೆ. ನಾನು ಇದ್ರ ಬಗ್ಗೆ ಆಲ್ರೆಡಿ ಒಂದು ವೀಡಿಯೋ ಮಾಡಿದ್ದೆ, ಆದರೂ ಕೂಡ ಈಗ ಹೇಳ್ತೀನಿ ಕೇಳಿ. ಇದು ಇನ್ನೂರ ಎಪ್ಪತ್ತೇಳು ಅಂಗನವಾಡಿ ಆಶಾ ಕಾರ್ಯ ಕಾರ್ಯಕರ್ತೆಯರು ಮತ್ತು ಸಹಾಯಕಿ ಹುದ್ದೆಯನ್ನು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದವರು ಹೊರಡಿಸಿದ್ದಾರೆ. ಅಂದರೆ ನೀವು ಜಸ್ಟ್ ಟೆಂತ್ ಪಾಸ್ ಆಗಿದ್ದರೆ ಸಹಾಯಕಿಯಾಗಿ, ಅದು ಟ್ವೆಲ್ತ್ ಪಾಸ್ ಆಗಿದ್ದರೆ, ಅಂದರೆ ಪಿ ಯು ಪಾಸ್ ಆಗಿದ್ದರೆ ನೀವು ಆಶಾ ಕಾರ್ಯಕರ್ತೆಯಾಗಿ ನೀವು ಕೆಲಸವನ್ನು ಒಂದು ಮಾಡ್ಬೋದು. ನಿಮ್ಗೆ ಯಾವುದೇ ರೀತಿ ಎಕ್ಸಾಮ್ ಕೂಡ ಇರೋದಿಲ್ಲ. ಎಸ್ ಸಿ ಎಸ್ ಟಿ ಅವರಿಗೆ ಸ್ವಲ್ಪ ಕಮ್ಮಿ ಫೀಸ್ ಅಪ್ಲಿಕೇಶನ್ ಇರುತ್ತೆ. ಜನರಲ್ ಒ ಬಿ ಸಿ ಅವ್ರಿಗೆ ಸ್ವಲ್ಪ ಟೂ ಹಂಡ್ರೆಡ್ ಈ ಥರ ನಮ್ಮ ಫೀಸ್ ಅಂತ ಇರುತ್ತೆ ಅಪ್ಲಿಕೇಶನ್ಗೆ. ನೀವು ಕೇವಲ ಟೆಂತು ಅಥವಾ ಟ್ವೆಲ್ತ್ ಆಗಿದ್ದರೆ ಅಪ್ಲೈ ಮಾಡ್ಬೋದು. ಇದರಲ್ಲಿ ಪ್ರಮುಖವಾಗಿ ನಿಮ್ಮ ಮುಖಕ್ಕೆ ಆ್ಯಸಿಡ್ ಬಿದ್ದಿದ್ರೆ, ನೀವು ಅಂಗವಿಕಲವಾಗಿದ್ದರೆ, ಅಥವಾ ನೀವು ಡಿವೋರ್ಸ್ ಆಗಿದ್ದರೆ ಅಥವಾ ವಿಧವೆ ಆಗಿದ್ದರೆ ನಿಮಗೆ ಹೆಚ್ಚಿನ ಆದ್ಯತೆಯನ್ನು ನೀಡಿ ಕರ್ಕೊತಾರೆ. ಇವರೆಲ್ಲ ಕಡಿಮೆ ಇದ್ದು ನಾರ್ಮಲ್ ಇರೋರು ಇದ್ದರೆ ಅವ್ರದ್ದು ಎಲ್ಲ ಮಾರ್ಕ್ಸು ಎಲ್ಲ ಅರ್ಹತೆಯನ್ನು ಒಂದು ಲಿಸ್ಟ್ ಮಾಡಿ, ತದನಂತರ ಒಂದು ಮೆರಿಟ್ ಲಿಸ್ಟ್ ಅಂತ ಮಾಡಿ ಅದರಲ್ಲಿ ಯಾರು ಟಾಪಲ್ಲಿ ಇರ್ತಾರೋ ಅವ್ರನ್ನ ಅವರು ಜಾಬಿಗೆ ಅಂತ ಕರ್ಕೊತಾರೆ. ಇಲ್ಲಿ ಕೊಟ್ಟಿರೋದಾಗೆ ಅರ್ಜಿ ಸಲ್ಲಿಸುವುದು ಹೇಗೆ ಅಂತ ಅವರೇ ಪ್ರಮುಖವಾಗಿ ಏನೇನು ಮಾಡಬೇಕು ಅಂತ ಎಲ್ಲದನ್ನು ನಿಮಗೆ ಡೀಟೇಲ್ಸನ್ನು ಕೊಟ್ಟಿದ್ದಾರೆ. ನೀವೆಲ್ಲ ಡೀಟೇಲ್ಸು ಡಾಕ್ಯುಮೆಂಟ್ಸ್ ಎಲ್ಲ ಇಟ್ಕೊಂಡು ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ನಾನು ಅದ್ರ ಅಪ್ಲಿಕೇಶನ್ನು ಓಪನ್ ಮಾಡಿ ಕೂಡ ತೋರಿಸ್ತೀನಿ. ಈ ಪ್ರಮುಖ ದಿನಾಂಕಗಳು ನೋಡಿ, ಅಕ್ ಹತ್ತು ಅಕ್ಟೋಬರ್ವರೆಗೂ ಇದೆ ನಿಮಗೆ. ಹತ್ತು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಡೇಟ್ ಇದೆ. ಈಗ ನಾನು ಅರ್ಜಿ ಸಲ್ಲಿಸಲು ಕ್ಲಿಕ್ ಮಾಡ್ತೀನಿ ನೋಡಿ. ಇದೇ ರೀತಿ ನೀವು ಫಸ್ಟು ಡಿಸ್ಟಿಕ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ, ಆಮೇಲೆ ನಿಮ್ಮ ತಾಲೂಕನ್ನ ಸೆಲೆಕ್ಟ್ ಮಾಡಬೇಕಾಗತ್ತೆ. ಈ ಸೆಲೆಕ್ಟ್ ಮಾಡಿಬಿಟ್ಟು ನೆಕ್ಸ್ಟು ಆದಮೇಲೆ ನಿಮಗೆ ಅಲ್ಲಿ ಫಾರಮ್ ಅಂತ ಬರುತ್ತೆ, ಆ ಫಾರಮ್ ನಂಬರ್ನ ಟೈಪ್ ಮಾಡಬೇಕು. ಅದು ಸದ್ಯಕ್ಕೆ ನಂದಲ್ಲಿ ಬರ್ತಿಲ್ಲ, ನಿಮ್ದಲ್ಲಿ ಟ್ರೈ ಮಾಡಿ ನೋಡಿ, ಬಂದರೆ ನೀವು ಕೂಡ ಅಪ್ಲೈ ಮಾಡ್ಬೋದು. ಅದು ಮಿನಿಮಮ್ ನೈನ್ಟೀನ್ ಇಯರ್ಸ್ ಆಗಬೇಕು. ಈಗ ನೆಕ್ಸ್ಟು ಮೂರನೇ ಜಾಬಿಗೆ ಬರೋದಾದರೆ ಯೂನಿವರ್ಸಿಟಿ ಆಫ್ ಅಗ್ರಿಕಲ್ಚರಲ್ ಸೈನ್ಸ್ ಧಾರವಾಡಿಂದ assistant professor ಅವ್ರಿಗೆ ಒಂದು ಪೋಸ್ಟಿಗೆ ಮಾತ್ರ ಕರೆದಿದ್ದಾರೆ. ಇಲ್ಲಿ ಜಾಸ್ತಿ ಪೋಸ್ಟ್ ಇಲ್ಲ. ಅವರು ಒಂದು ಪೋಸ್ಟಿಗೆ ಮಾತ್ರ. ಕೃಷಿ ವಿಜ್ಞಾನ ಕಾಲೇಜ್ ಅಂತ ಇದು. ಈ ಕಾಲೇಜಿಗೆ ಪ್ರೊಫೆಸರ್ ಆಗಿ ಒಬ್ಬರು ಬೇಕು ಅಂತ ಅವರು ಅವರು ಅಧಿಕೃತ ವೆಬ್ಸೈಟ್ನಲ್ಲಿ ಈಗಾಗಲೇ ಹುದ್ದೆ ಬಿಟ್ಟಿದ್ದಾರೆ. ಇದು ಲಾಸ್ಟ್ ಡೇಟ್ ಬಂದ್ಬಿಟ್ಟು ಆ್ಯಕ್ಚುಲಿ ಹದಿಮೂರು ಇಲ್ಲ ಹದಿನಾಲ್ಕು ಅನಿಸುತ್ತೆ ಇಷ್ಟು ಇರೋದು. ನೀವು ಅಷ್ಟರಲ್ಲಿ ಅಪ್ಲೈ ಮಾಡಿಬಿಟ್ಟು ನೀವು ಹದಿನೇಳು ಸೆಪ್ಟೆಂಬರ್ ಬೆಳಗ್ಗೆ ಹನ್ನೊಂದರಂದು ಅದೇ ವಿಶ್ವವಿದ್ಯಾನಿಲಯಕ್ಕೆ ಹೋಗಿ ಇಂಟರ್ವ್ಯೂವನ್ನು ಕೂಡ ಮಾಡಬೇಕಾಗುತ್ತೆ. ನಿಮ್ಗೆ ಸ್ಯಾಲ್ರಿ ಬಂದ್ಬಿಟ್ಟು ನಲ್ವತ್ತು ಸಾವಿರದಿಂದ ಐವತ್ತು ಸಾವಿರ ಹಾಗೂ ನೀವು ಪಿ ಎಚ್ ಡಿ ಡಾಕ್ಟರೇಟ್ ಪದವಿಯನ್ನು ಕೂಡ ಪೂರ್ಣಗೊಳಿಸಿರಬೇಕು. ಹಾಗೂ ನಿಮಗೆ ಆಯ್ಕೆ ಪ್ರಕ್ರಿಯೆಯನ್ನು ನಿಮ್ಮ ದಾಖಲೆಗಳ ಪರಿಶೀಲನೆ ಮತ್ತು ನಿಮಗೆ ಇಂಟರ್ವ್ಯೂ ಮಾಡ್ತಾರೆ. ನಿಮಗೆ ಮೇನ್ ಇದ್ರ ಥರ ಏನು ಅಪ್ಲಿಕೇಶನ್ ಹಾಕಿ ಫೀಸ್ ಕಟ್ಟೋದು ಆ ಥರ ಎಲ್ಲ, ಡೈರೆಕ್ಟಾಗಿ ಇವ್ರು ವಿಶ್ವವಿದ್ಯಾನಿಲಯಕ್ಕೆ ನೀವು ಹೋಗಿ ಭೇಟಿ ನೀಡಿ ಇಂಟರ್ವ್ಯೂ ಕೊಟ್ಟು ನಿಮ್ಮದು ದಾಖಲೆಗಳನ್ನೆಲ್ಲ ಇಟ್ಟರೆ ನಿಮಗೆ ಡೈರೆಕ್ಟ್ ಜಾಯ್ನಿಂಗ್ ಅನ್ನೋದು ಅಂತ ಮಾಡ್ಕೊತಾರೆ. ಯಾರೆಲ್ಲ ನೋಡ್ತಿದ್ದಾರೋ ಅಥವಾ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಇದ್ದರೆ ಎಲ್ರಿಗೂ ಈ ಮಾಹಿತಿಯನ್ನು ತಿಳಿಸಿ. ಅಸಿಸ್ಟೆಂಟ್ ಪ್ರೊಫೆಸರಾಗಿ ನಲ್ವತ್ತು ಸಾವಿರದಿಂದ ಐವತ್ತು ಸಾವಿರ ಸಂಬಳಕ್ಕೆ ಧಾರವಾಡಿಗೆ ಹೋಗಿ ಜಾಬನ್ನು ಒಂದು ತೊಗೊಬೋದು.
ಹದಿನೇಳು ಸೆಪ್ಟೆಂಬರ್ಗೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಹೋಗಿ ನೀವು ಕಾಲೇಜಲ್ಲಿ ಇಂಟರ್ವ್ಯೂವನ್ನು ಕೊಟ್ಟರೆ ನಿಮಗೆ ಜಾಬ್ ಅನ್ನೋದು ಸಿಗತ್ತೆ. ಇದೇ ರೀತಿ ನಾವು ನೆಕ್ಸ್ಟ್ ಜಾಬಿಗೆ ನೋಡೋದಾದರೆ ಬ್ಯಾಂಗ್ಳೂರು ಯೂನಿವರ್ಸಿಟಿ ರಿಕ್ರೂಟ್ಮೆಂಟಿಂದ ನಿಮಗೆ ಗೆಸ್ಟ್ ಫ್ಯಾಕಲ್ಟಿಯನ್ನು ಕರೆದಿದ್ದಾರೆ. ಇದು ಪ್ರಮುಖವಾಗಿ ಗೆಸ್ಟ್ ಫ್ಯಾಕಲ್ಟಿ ಆಯಿತಾ, ನಿಮಗೆ ಯಾವುದೇ ರೀತಿ ಪರ್ಮನೆಂಟ್ ಮಾಡ್ಕೊಳ್ಳೋದಿಲ್ಲ. ನೀವು ಬೇಕಿದ್ದರೆ ಸದ್ಯ ಸ್ವಲ್ಪ ಟೈಮ್ವರೆಗೂ ಟೀಚರ್ ಮಾಡ್ತಿರ್ತೀನಿ ಅಂದರೆ ನೀವು ಹೋಗಿ ಅಪ್ಲೈ ಮಾಡ್ಬೋದು. ಇದಕ್ಕೆ ನಿಮಗೆ ಪಿ ಎಚ್ ಡಿ, ನೀಟ್ ಹಾಗೂ ಎಸ್ ಎಮ್ ಇ ಟಿ ಅನ್ನೋದಕ್ಕೆಲ್ಲ ಕೇಳ್ತಾರೆ. ಇದು ಹದಿನಾಲ್ಕು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಒಳಗಡೆ ನೀವೊಂದು ಅಪ್ಲೈ ಮಾಡಬೇಕಾಗತ್ತೆ. ನಿಮಗೆ ಉದ್ಯೋಗ ಸ್ಥಳ ಬಂದ್ಬಿಟ್ಟು ಅಂದರೆ ಹದಿನಾಲ್ಕು ಅಂದರೆ ನೋಡಿ, ಇವತ್ತು ಹದಿಮೂರು ನಾನು ವೀಡಿಯೋ ಮಾಡ್ತಿದ್ದಾಗ ಹದಿನಾಲ್ಕನೇ ಡೇಟ್ ಒಳಗಡೆ ನೀವು ಅಪ್ಲೈ ಮಾಡಬೇಕಾಗತ್ತೆ. ಇಲ್ಲೇ ಕೊಟ್ಟಿರೋ P H D NEET S L E T ಪೂರ್ಣಗೊಳಿಸಿರಬೇಕು. ನಿಮಗೆ ಸಂಬಳ ತಿಂಗಳಿಗೆ ಐವತ್ತು ಸಾವಿರ ಅಂತ ಅವ್ರು ನಿಗದಿಪಡಿಸಿದ್ದಾರೆ. ವಯೋಮಿತಿ ಸಡಿಲಿಕೆ ಅನ್ನೋದು ಈ ನೋಟಿಫಿಕೇಷನಲ್ಲಿ ನಮಗೇನು ಕಾಣಿಸ್ತಿಲ್ಲ. ಹಾಗೂ ನಿಮ್ಗೆ ಅರ್ಜಿ ಶುಲ್ಕ ನೋಡೋದಾದರೆ ಎಸ್ ಸಿ ಎಸ್ ಟಿ ಅವ್ರಿಗೆ ಹಂಡ್ರೆಡು, ಈ ಥರ ಎಲ್ಲ ಅಭ್ಯರ್ಥಿಗಳಿಗೆ ಟೂ ಹಂಡ್ರೆಡು. ಆಯ್ಕೆ ಪ್ರಕ್ರಿಯೆ ಬಂದ್ಬಿಟ್ಟು ನಿಮ್ಗೆ ಅರ್ಹತೆ ಏನಿದೆ ಅನ್ನೋದನ್ನ ನೋಡ್ಬಿಟ್ಟು ಮಾಡ್ತಾರೆ. ನೀವು ಭಾಳಷ್ಟು ಜನ ಯಾರ್ಯಾರು ಈ ಎಜುಕೇಷನನ್ನು ಕಂಪ್ಲೀಟ್ ಮಾಡ್ಕೊಂಡಿದ್ದೀರೋ ನೀವು ಪ್ರಮುಖವಾಗಿ ಅಪ್ಲೈ ಅನ್ನುವಂಥದ್ದು ಮಾಡತಕ್ಕದ್ದು. ಯಾಕೆಂದರೆ ಈ ಸ್ಟೇಟ್ ಗೌರ್ಮೆಂಟ್ ಆಗಿರೋದ್ರಿಂದ ನಿಮಗೆ ಬಹಳ ಹೆಚ್ಚು ಅವಕಾಶಗಳು. ನಾನು ಸದ್ಯಕ್ಕೆ ಇವಾಗ ಪಿ ಡಿ ಎಫ್ ಓಪನ್ ಮಾಡಿ ಪ್ರಯತ್ನ ಮಾಡ್ತೀನಿ ನಿಮಗೆ ತೋರ್ಸೋಕ್ಕೋಸ್ಕರ. ಇದೇ ರೀತಿ ಯಾರೆಲ್ಲ ನಿಮ್ಮ ಫ್ರೆಂಡ್ಸ್ಗಳು ಯಾರಾದರೂ ಈ ಥರ ಅಸಿಸ್ಟೆಂಟ್ ಪ್ರೊಫೆಸರು ಅಥವಾ ಸ್ವಲ್ಪ ದಿನಗಳ ಮಟ್ಟಿಗೆ ಗೆಸ್ಟ್ ಫ್ಯಾಕಲ್ಟಿ ಅನ್ನೋದೇನಾದರೂ ನಿಮಗೆ ಆಗಬೇಕಾಗಿದ್ರೆ ನೀವು ದಯವಿಟ್ಟು ಅಪ್ಲೈ ಮಾಡಿ.
ನೋಡಿದ್ರ ಫ್ರೆಂಡ್ಸ್, ಇದೇ ಇವತ್ತಿನ ಸರ್ಕಾರಿ ಜಾಬ್ಗಳ ವಿಷಯ. ಇದೇ ರೀತಿ ಇನ್ನೂ ಹೆಚ್ಚಿನ ವೀಡಿಯೋಸ್ಗಾಗಿ ಇಲ್ಲಿ ಕಾಣ್ತಿರೋ ಲೈಕ್ ಬಟನ್ ಹಾಗೂ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ. ಇದೇ ರೀತಿ ನಮ್ಮ ವಿಡಿಯೋಗಳು ಹೆಚ್ಚಿನದಾಗಿ ನಿಮಗೆ ದೊರೆಯುತ್ತವೆ. ಧನ್ಯವಾದಗಳು.